ಜವಾಬ್ದಾರಿಯಲ್ಲಿ ಯುವ ಜನತೆಗೆ ನಿಮ್ಮ ಸಲಹೆಗಳೇನು ಸರ್?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಮ್ಮ. ಯಾಕಂತಂದ್ರೆ ಸಾಮಾಜಿಕ ಜವಾಬ್ದಾರಿಯಲ್ಲಿ ಯುವ ಜನತೆಯ ಪಾತ್ರ ಏನು ಅಂತಂದಾಗ, ಇವತ್ತು ನೀವು ನೋಡಿರ್ಬೋದು ದೇಶದೊಳಗೆ ಆ 18 ವಯಸ್ಸಿನಿಂದ 21 ವಯಸ್ಸಿನ ತನಕ ಅತಿ ಹೆಚ್ಚು ಕುಡಿತಕ್ಕಂಥ ಹುಡುಗರು ನಿರ್ಮಾಣ ಆಗ್ತಕ್ಕಂಥದ್ದು ಮತ್ತು ಹಿರಿಯರಿಗೆ ಕಂಡಾಗ ಮತ್ತು ಇದ್ರ ಯಾರಾದರೂ ಹೆಣ್ಮಕ್ಳು ಕಂಡಾಗ ಅಸಭ್ಯವಾಗಿ ವರ್ತನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಇದು ಸಾಮಾಜಿಕ ಜವಾಬ್ದಾರಿನೂ ಕೂಡ ಅನಿಸ್ಕೊಳ್ಳಲ್ಲ. ಹಂಗಾಗಿ ನಾನು ಒಂದು ಹೇಳೋಕೆ ಇಷ್ಟ ಏನು ಪಡ್ತೀನಿ ಅಂತಂದರೆ, ನಮ್ಮ ನಮ್ಮ ಶೈಕ್ಷಣಿಕ ಅರ್ಹತೆಗೆ ಅನುಗುಣವಾಗಿ, ನಮ್ಮ ನಮ್ಮ ಪದವಿಗೆ ಅನುಗುಣವಾಗಿ ನಮ್ಮ ಮಾತುಗಳಿರಬೇಕು, ನಮ್ಮ ವರ್ತನೆಗಳಿರಬೇಕು, ನಮ್ಮ ಆಲೋಚನೆಗಳಿರಬೇಕು. ನಾವು PhD ಕಲ್ತೀವಿ, ದೊಡ್ಡ ದೊಡ್ಡ ಡಿಗ್ರಿಯನ್ನು ಕಲ್ತೀವಿ, ದೊಡ್ಡ ದೊಡ್ಡ ಎಲ್ಲ ಕೋರ್ಸ್ಗಳನ್ನು ಮುಗಿಸಿ ನಾವು ಒಂದನೇ ಎರಡನೇ ಹುಡುಗರ ಥರ ವರ್ತನೆಗಳನ್ನು ಮಾಡ್ತೀವಿ, ಪದಗಳನ್ನು ಬಳಸ್ತೀವಿ ಮತ್ತು ಮಾತುಗಳನ್ನು ಮಾತಾಡ್ತೀವಿ, ಆಲೋಚನೆ ಮಾಡ್ತೀವಿ ಅಂತಂದರೆ ಅದು ನಮ್ಮದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಆಲೋಚನೆ ಹೆಂಗಿರಬೇಕು ಅಂತಂದ್ರೆ ಎಲ್ಲರನ್ನ ಒಳಗೊಳ್ಳುವಂಥ ಆಲೋಚನೆ ಇರಬೇಕು ಮತ್ತು ಎಲ್ಲರನ್ನ ಹೊಂದಾಣಿಕೆ ಆಗ್ತಕ್ಕಂಥ ಆಲೋಚನೆ ಇರಬೇಕು. ಅಂದಾಗ ಮಾತ್ರ ನಾವು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ.
ಧನ್ಯವಾದಗಳು ಸರ್. ಸರ್, ಇಲ್ಲಿಯವರೆಗೆ ತಾವು ಸಾಮಾಜಿಕ ಜವಾಬ್ದಾರಿಯಲ್ಲಿ ಯುವಜನತೆಯ ಪಾತ್ರ ಎಂಬ ವಿಷಯದ ಕುರಿತು ತಮ್ಮ ವಿಚಾರ ಹಂಚಿಕೊಂಡ ನಿಮಗೆ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.